ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ಕೆ ದೇಶವೇ ಎದುರು ನೋಡ್ತಾ ಇದೆ. ಇದೆಲ್ಲದರ ನಡುವೆ ಕರ್ನಾಟಕಕ್ಕೆ ಕೀರ್ತಿ ಹೆಚ್ಚಿಸುವ ಬೆಳವಣಿಗೆ ನಡೆದಿದೆ. ಕನ್ನಡಿಗ ಶಿಲ್ಪಿಯ ಕೈಯಲ್ಲಿ ಅರಳಿರುವ ವಿಗ್ರಹ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೆ ಆಯ್ಕೆಯಾಗಿದೆ.
ಶತಮಾನದ ಕನಸು ಈಡೇರೋ ಹೊತ್ತು ಸನಿಹವಾಗ್ತಿದೆ. ಇಡೀ ದೇಶ ಆ ಕ್ಷಣಕ್ಕಾಗಿ ಕಾಯ್ತಿದೆ. ಭವ್ಯ ರಾಮ ಮಂದಿರ ಉದ್ಘಾಟನೆಗೆ ರಾಮ ಜನ್ಮಭೂಮಿ ಅಯೋಧ್ಯೆ ಸಜ್ಜಾಗ್ತಿದೆ. ಇಂಥ ಹೊತ್ತಲ್ಲಿ ಕನ್ನಡಿಗರ ಕಿರೀಟಕ್ಕೆ ಮತ್ತೊಂದು ಮುಕುಟಮಣಿ ಸೇರಿದೆ. ರಾಮ ಮಂದಿರದಲ್ಲಿ ವಿರಾಜಮಾನವಾಗಲಿದೆ ಕರುನಾಡ ಮೂರ್ತಿ. ಕನ್ನಡಿಗ ಯೋಗಿರಾಜ್ ಕೆತ್ತಿದ ಬಾಲರಾಮನ ವಿಗ್ರಹ ಆಯ್ಕೆ. ಭವ್ಯ ರಾಮ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಮಂದಿರ ನಿರ್ಮಾಣವಾಗಿದೆ. ಜನವರಿ ಇಪ್ಪತ್ತೆರಡರಂದು ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗಲಿದೆ. ಆ ಮೂರ್ತಿಯನ್ನ ಕೆತ್ತಿರೋದೇ ಕನ್ನಡಿಗ ಶಿಲ್ಪಿ. ರಾಮ ಮಂದಿರದಲ್ಲಿ ವಿರಾಜಮಾನ ಆಗ್ಲಿರೋ ಮೂರ್ತಿ ತಯಾರಿಸಲು ಮೂವರು ಶಿಲ್ಪಿಗಳು ಆಯ್ಕೆಯಾಗಿದ್ರು. ಬೆಂಗಳೂರಿನ ಜಿಎಲ್ ಭಟ್, ಮೈಸೂರಿನ ಅರುಣ್ ಯೋಗಿರಾಜ್ ಹಾಗೂ ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆ ಮೂರ್ತಿ ತಯಾರಿಸಿದ್ರು. ಈ ಮೂರು ಮೂರ್ತಿಗಳ ಪೈಕಿ ಮೈಸೂರಿನ ಅರುಣ್ ಕೆತ್ತಿರೋ ಐವತ್ತೊಂದು ಇಂಚಿನ ರಾಮಲಲ್ಲಾ ವಿಗ್ರಹ ಆಯ್ಕೆಯಾಗಿದೆ. ಇದೇ ಮೂರ್ತಿ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗಲಿದೆ. ರಾಮ ಸ್ತೋತ್ರ ಪಠಣ ಮಾಡುತ್ತಾ ವಿಗ್ರಹ ಕೆತ್ತನೆ. ಅರುಣ್ ಸಾಕಷ್ಟು ಶ್ರದ್ಧಾ ಭಕ್ತಿಯಿಂದ ರಾಮಲಲ್ಲಾನ ವಿಗ್ರಹವನ್ನ ಕೆತ್ತಿದ್ರು. ಕೆಲಸ ಆರಂಭಕ್ಕೆ ಮುನ್ನ ಕಂಕಣ ಧಾರಣೆ ಮಾಡಿಕೊಂಡಿದ್ರು. ಪ್ರತಿಕ್ಷಣ ರಾಮ ಸ್ತೋತ್ರ ಪಠಣ ಮಾಡುತ್ತಾ ರಾಮಲಲ್ಲಾ ವಿಗ್ರಹ ಕೆತ್ತನೆ ಮಾಡುವ ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲ, ಸಾಕಷ್ಟು ಅಧ್ಯಯನವನ್ನ ಮಾಡಿದ್ರು. ಇದನ್ನ ಖುದ್ದು ಅರುಣ್ ಅವರೇ ಟಿವಿ ನೈನ್ ಬಳಿ ಹೇಳಿಕೊಂಡಿದ್ದಾರೆ.
ಒಂದು ಆಭರಣದಲ್ಲಿ ಒಂದು ನಮ್ಮ ದಕ್ಷಿಣ ಭಾರತದ್ದು ಒಂದು ಶೈಲಿನ ತಗೊಂಡಿರ್ತೀನಿ, ಮತ್ತು ಉತ್ತರ ಭಾರತಕ್ಕೆ ಕನೆಕ್ಟ್ ಆಗೋಂಗೆ ಒಂದು ಎಸೆನ್ಸ್ಗಳನ್ನ ನಾನು ಮಾಡಿಕೊಂಡು ಪ್ರಭಾವಳಿ ಸಮೇತ ಈ ವಿಗ್ರಹ ನಿರ್ಮಾಣ ಮಾಡಿದೆ. ಒಂದು ಬಿಲ್ಲು ಮತ್ತು ಬಾಣ ಹಿಡ್ದು ಬಾಲಕ ನಿಂತಿರೋ ಹಾಗೆ, ಅದು ಬಾಲಕ ಆಗಿದ್ರು ಅದು ಬಾಲಕನಾಗಿ ಕಾಣಬಾರ್ದು, ರಾಮನಾಗೆ ಕಾಣಬೇಕು. ಸೊ ಈ ಒಂದು ಪ್ರಯತ್ನ ಮಾಡಿದ್ದೀನಿ. ಅವ್ರು ಮಾಡಿಸ್ಕೊಂಡಿದ್ದಾರೆ, ನಾನು ಮಾಡಿದ್ದೀನಿ ಅಂದರೆ ಕಷ್ಟ ತಪ್ಪಾಗತ್ತೆ.
ಕನ್ನಡದ ನೆಲದಿಂದಲೇ ಅಯೋಧ್ಯೆಗೆ ಹೋಗಿತ್ತು ಶಿಲೆ. ಶ್ರೀರಾಮನ ಮೂರ್ತಿ ನಿರ್ಮಾಣ ಆಗಿರೋ ಶಿಲೆ ಕೂಡ ಕನ್ನಡದ ನೆಲದ್ದು. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ ಬುಜ್ಜೇಗೌಡನಪುರ ಗ್ರಾಮದ ಕೃಷ್ಣಶಿಲೆಯನ್ನೇ ಆರು ತಿಂಗಳ ಹಿಂದೆ ಅಯೋಧ್ಯೆಗೆ ರವಾನಿಸಲಾಗಿತ್ತು. ಅದೇ ಶಿಲೆಯಲ್ಲಿ ಬಾಲರಾಮ ಮೂಡಿದ್ದಾನೆ. ಇನ್ನು ಮಗನ ಮೂರ್ತಿ ಆಯ್ಕೆಯಾಗ್ತಿದ್ದಂತೆ ತಾಯಿ ಭಾವುಕ ಆದ್ರೆ ಪತ್ನಿ ಸಹೋದರಿಯರು ಸಂತಸಗೊಂಡಿದ್ರು. ಟಿವಿ ನೈನ್ ಜೊತೆ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ.
ಅವನು ತುಂಬಾ ಯೋಚನೆ ಮಾಡೋದು ಜಾಸ್ತಿ, ಯೋಚಿಸ್ಕೊಂಡು ಮತ್ತು ಅದೆಲ್ಲ ಮಾಡೋದು, ಅವನೊಂದು ಸ್ಟಡಿ ಮಾಡ್ಕೊಂಡು ಎಲ್ಲ ಓದಿ ಒಂದು ಸ್ಟಡಿ ಮಾಡ್ಕೊಂಡು ಮಾಡೋದು, ಆ ಥರ ಜ್ಞಾನ ಅವನಿಗೆ.
ಅವರು ಹೇಗೆ ಒಂದು ಮೂರ್ತಿಯಲ್ಲಿ ಜೀವ ತುಂಬ್ತಾರೆ, ಅದು ಅದ್ಭುತ. ಅದು ನಾನೇನು ಹೇಳೋಕ್ಕಾಗಲ್ಲ.
ಪ್ರಧಾನಿ ಕೈಯಲ್ಲಿ ಲೋಕಾರ್ಪಣೆ ಆಗ್ತಿರುವ ಮೂರನೇ ವಿಗ್ರಹ ರಾಮಲಲ್ಲಾ ವಿಗ್ರಹ ಪ್ರಧಾನಿ ಮೋದಿಯವರ ಮೂಲಕ ಲೋಕಾರ್ಪಣೆಯಾಗುತ್ತಿರುವ ಮೂರನೇ ಮೂರ್ತಿಯಾಗಿದೆ. ಈ ಹಿಂದೆ ಅರುಣ್ ಯೋಗಿರಾಜ್ ಕೈಚಳಕದಲ್ಲಿ ಮೂಡಿದ್ದ ಶಂಕರಾಚಾರ್ಯರ ಪ್ರತಿಮೆಯನ್ನ ಕೇದಾರನಾಥದಲ್ಲಿ ಸ್ಥಾಪಿಸಲಾಗಿದೆ. ದೆಹಲಿ ಇಂಡಿಯಾ ಗೇಟ್ ಬಳಿ ಸುಭಾಷ್ ಚಂದ್ರ ಬೋಸ್ ಅವರ ಮೂರ್ತಿಯನ್ನ ಪ್ರಧಾನಿ ಮೋದಿ ಲೋಕಾರ್ಪಣೆಗೊಳಿಸಿದ್ರು. ಇದೀಗ ರಾಮಲಲ್ಲಾ ಮೂರ್ತಿ ಅರುಣ್ ಅವರ ಹ್ಯಾಟ್ರಿಕ್ ಸಾಧನೆಯಾಗಲಿದೆ.
ನಮ್ಮ ತಂದೆ ತಾಯಿಯವರ ಆಶೀರ್ವಾದ, ನಮ್ಮ ತಾತ ಬಸವಣ್ಣ ಶಿಲ್ಪಿಯವ್ರ ಮೂಲ ಕಾರಣ ಈ ಒಂದು ಶಿಲ್ಪಕಲೆ ನಾವು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಮನೆಯಲ್ಲಿ ಜಾಗ ನಿಂತಿದ್ದೀವಿ ಅಂತಂದರೆ ನಮ್ಮ ತಾತವರು ನಮ್ಮ ತಾತವ್ರ ಕಾರಣ, ಬಸವಣ್ಣ ಶಿಲ್ಪಿಯವರು. ಅರಮನೆ ಮೂರ್ತಿ ಎಲ್ಲ ನಮ್ಮ ತಾತವ್ರು ಮಾಡಿರೋಂಥದ್ದು. ಹೆಮ್ಮೆ ಅನ್ಸುತ್ತೆ ಸರ್, ಹೆಮ್ಮೆ ಅನ್ಸುತ್ತೆ.
ಅರುಣ್ ಯೋಗಿರಾಜ್ ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆಗೆ ಆಯ್ಕೆಯಾಗಿರುವುದಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಮೈಸೂರಿನ ಶಿಲ್ಪಿಯ ಅಭೂತಪೂರ್ವ ಕೊಡುಗೆ ಕರುನಾಡಿಗೆ ಮತ್ತೊಂದು ಕೀರ್ತಿ ತಂದಿದೆ. ರಾಮ್ ಜೊತೆ ದಿಲೀಪ್, ಟಿವಿ ನೈನ್, ಮೈಸೂರು.